ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಕತೆ ಕೇಳ್ತಾ ಇರೋರು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ನಮಗೆ ಪ್ರೋತ್ಸಾಹಿಸಿ. ಸ್ವಲ್ಪ ದಿನದಿಂದ ಹುಷಾರಿಲ್ಲದ ಕಾರಣ ಗಂಟಲು ಹದಗೆಟ್ಟಿದೆ. ಹಾಗಾಗಿ ರೆಕಾರ್ಡಿಂಗ್ ಇಲ್ಲದೆ ಬರೀ ವಿಡಿಯೋವನ್ನೇ ಹಾಕುತ್ತಿದ್ದೆ. ಬಟ್ ಕೆಲವರಿಗೆ ಕೆಲಸ ಮಾಡುತ್ತಾ ಕತೆ ಕೇಳುವ ಅಭ್ಯಾಸವಿರುತ್ತದೆ. ಹಾಗಾಗಿ ಅವರಿಗೋಸ್ಕರ ಹದಗೆಟ್ಟಿರುವ ಧ್ವನಿಯಲ್ಲಿಯೇ ರೆಕಾರ್ಡಿಂಗ್ ಮಾಡಿದ್ದೀನಿ. ಕೇಳಲು ಕಷ್ಟವೆನಿಸಿದರೆ ಮ್ಯೂಟ್ ಮಾಡಿಕೊಂಡು ಬರೀ ವಿಡಿಯೋದಲ್ಲಿ ಪ್ಲೇ ಆಗುವ ಅಕ್ಷರಗಳನ್ನು ಓದಿಕೊಳ್ಳಿ. ಈಗ ನಿನ್ನ ಜೊತೆಯಲಿ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ತಾನು ಅಷ್ಟು ಕೇಳಿಕೊಂಡರೂ ಯಾರೊಬ್ಬರೂ ಏನೊಂದೂ ಮಾತನಾಡದೆ ಸುಮ್ಮನೆ ತನ್ನ ಮುಖವನ್ನೇ ನೋಡುತ್ತಿರುವುದನ್ನು ನೋಡಿ ದಿವಾಕರ್ಗೆ ಒಂದು ರೀತಿಯಾಗುತ್ತಿತ್ತು. ಆದರೆ ಅವರೆಲ್ಲರನ್ನೂ ಪುನಃ ಒಪ್ಪಿಸಿ ಮನೆಗೆ ಕರೆದುಕೊಂಡು ಹೋದರೇನೆ ಅವನ ಯೋಜನೆ ಫಲವಾಗುವುದು. ಹಾಗಾಗಿ ಇನ್ನಷ್ಟು ಎಮೋಷನಲ್ ಆಗಿ ಕೇಳಬೇಕು ಎಂದುಕೊಂಡು ತನ್ನ ಅಮ್ಮನ ಬಳಿ ಬಂದನು. ಅಮ್ಮ, ನಾನು ಅಷ್ಟೆಲ್ಲ ಹೇಳ್ತಾ ಇದ್ರೂ ಯಾಕೆ ಏನೂ ಮಾತಾಡದೆ ಸುಮ್ಮನೆ ಇದ್ದೀಯಾ? ಏನಾದರೂ ಮಾತಾಡು ಅಮ್ಮ. ತಪ್ಪು ಮಾಡಿರೋರಿಗೆ ತಿದ್ದಿಕೊಳ್ಳೋಕೆ ಒಂದೇ ಒಂದು ಅವಕಾಶ ಕೊಡಿ ಪ್ಲೀಸ್. ನೀವೆಲ್ಲ ಇಲ್ಲ ಅಂದರೆ ಅದು ಮನೆಯೇ ಅಲ್ಲ ಅಮ್ಮ. ನಿಮಗೆ ಇನ್ನೊಂದು ವಿಷಯ ಗೊತ್ತಾ? ಈಗ ನಾನು ಬರೋವಾಗ ಯಶ್ ಎಲ್ಲರೂ ಎಲ್ಲಿ ಹೋದರು, ಅವರೆಲ್ಲರನ್ನೂ ಮತ್ತೆ ಕರ್ಕೊಂಡು ಬಾ ಡ್ಯಾಡಿ ಅಂತ ಅಳ್ತಾ ಇದ್ದ ಗೊತ್ತಾ? ಎಷ್ಟು ಸಮಾಧಾನ ಮಾಡಿದರೂ ಸಮಾಧಾನ ಆಗ್ತಾನೇ ಇಲ್ಲ. ಚಿಕ್ಕ ಹುಡುಗ ಅತ್ತು ಅತ್ತು ಜ್ವರ ಬರಿಸಿಕೊಂಡರೆ ಏನು ಮಾಡಬೇಕು ಹೇಳಿ? ಅದಕ್ಕೆ ಎಲ್ರನ್ನೂ ಮತ್ತೆ ವಾಪಸ್ ಕರ್ಕೊಂಡು ಬರ್ತೀನಿ ಅಂತ ಮಾತು ಕೊಟ್ಟು ಬಂದಿದ್ದೀನಿ. ಅವನ ಮುಖ ನೋಡಿಕೊಂಡಾದರೂ ನಿಮ್ಮ ಮನಸ್ಸು ಬದಲಾಯಿಸಿ ಬನ್ನಿ, ಎಲ್ಲರೂ ಮನೆಗೆ ಹೋಗೋಣ. ಅಷ್ಟು ದೊಡ್ಡ ಮನೆಯಲ್ಲಿ ನಾವಿಬ್ಬರೇ ಇರೋದು ಹೇಗೆ? ನೀವು ಎಲ್ಲ ಇಲ್ಲ ಅಂದರೆ ಇಡೀ ಮನೆಯೇ ಬಿಕೋ ಅನ್ನಿಸುತ್ತೆ ಎಂದು ಮಗನ ಹೆಸರು ಹೇಳಿ ಅವರುಗಳ ಮನಸ್ಸನ್ನು ಬದಲಾಯಿಸೋಕೆ ಪ್ರಯತ್ನ ಪಡುತ್ತಿದ್ದರು. ದಿವಾಕರ್ ಇಷ್ಟು ದೀನವಾಗಿ ಕೇಳಿಕೊಳ್ಳುತ್ತಿರುವುದನ್ನು ನೋಡಿ ವಸುಂಧರಾ ಅವರ ಕರುಳು ಚುರುಕೆಂದಿತು. ಎಷ್ಟೇ ಆದರೂ ತಾಯಿ ಅಲ್ವಾ, ಮಕ್ಕಳ ನೋವನ್ನು ಸಹಿಸೋಕೆ ಆಗಲ್ಲ.
ಅಷ್ಟರಲ್ಲಿ ಮಧ್ಯ ಮಾತನಾಡಿದ ಸಿರಿ, ನೋಡಿ ನಿಮ್ಮ ನೋವು ಏನು ಅನ್ನೋದು ನನಗೆ ಅರ್ಥ ಆಗುತ್ತೆ. ಇಷ್ಟು ದಿನ ಮನೆಯವರ ಜೊತೆ ಇದ್ದು ಈಗ ಒಬ್ಬರೇ ಇರೋದು ಅಂದರೆ ಬೇಸರ ಆಗೋದು ಸಹಜ. ಹಾಗಾಗಿ ಒಂದು ಕೆಲಸ ಮಾಡಿ, ನೀವು ಕೂಡ ನಿಮ್ಮ ಹೆಂಡತಿ ಮಕ್ಕಳ ಜೊತೆ ನಮ್ಮ ಮನೆಗೆ ಬಂದು ಬಿಡಿ. ಯಾವ ಮನೆಯಲ್ಲಿ ಇದ್ದೀವಿ ಅನ್ನೋದಕ್ಕಿಂತ ಒಟ್ಟಿಗೆ ಇರ್ತೀವಲ್ಲ ಅನ್ನೋದು ಇಂಪಾರ್ಟೆಂಟ್. ನೀವು ಕೂಡ ನಮ್ಮ ಜೊತೆ ಇಲ್ಲಿಗೆ ಬಂದು ಬಿಟ್ಟರೆ ಮುಂದೊಂದು ದಿನ ತಮಾಷೆಗೂ ಕೂಡ ನಿಮ್ಮ ಹೆಂಡತಿ ಬಾಯಲ್ಲಿ ನೀವು ನಮ್ಮ ಹಂಗಿನಲ್ಲಿ ಬದುಕ್ತಾ ಇದ್ದೀರಾ ಅನ್ನೋ ಮಾತೇ ಬರಲ್ಲ ನೋಡಿ ಎಂದು ಹೇಳಿದವಳು ನಂತರ ಮನೆಯವರ ಕಡೆ ತಿರುಗಿ, ಸಾಮ್ರಾಟ್, ಅಮ್ಮ, ಅಜ್ಜಿ, ತಾತ, ಆದವ್, ನಾನು ಹೇಳಿದ್ದು ಸರಿ ಇದೆ ಅಲ್ವಾ? ಇವರು ಕೂಡ ನಮ್ಮ ಜೊತೆನೇ ಇದ್ದರೆ ಮನೆಯಲ್ಲಿ ಇದ್ದರೆ ಏನೂ ಸಮಸ್ಯೆ ಇಲ್ಲ ಅಲ್ವಾ ಎಂದು ಕೇಳಿದಾಗ ಅವರ ಮಾತಿಗೆ ಎಲ್ಲರೂ ಕೂಡ ಒಪ್ಪಿಗೆ ಸೂಚಿಸಿದರು. ನೋಡಿ, ನನ್ನ ಮಾತಿಗೆ ಎಲ್ಲರೂ ಒಪ್ಪಿಕೊಂಡರು. ಈಗ ನೀವು ಹೋಗಿ ನಿಮ್ಮ ಹೆಂಡತಿನ ಒಪ್ಪಿಸಿ ಇಲ್ಲಿಗೆ ಕರ್ಕೊಂಡು ಬನ್ನಿ ಎಂದು ಹೇಳಿದಾಗ ತನ್ನ ಮುಷ್ಟಿ ಬಿಗಿ ಮಾಡಿ ತನ್ನ ಕೋಪವನ್ನು ನಿಗ್ರಹಿಸಿಕೊಂಡರೂ ಏನೊಂದು ಮಾತನಾಡದೆ ಅಲ್ಲಿಂದ ಹೊರಟು ಬಂದಿದ್ದರು. ಯಾಕೆಂದರೆ ಅವರಿಗೂ ಗೊತ್ತಿತ್ತು, ಇವರೆಲ್ಲರಿಂದ ಬಿಡುಗಡೆ ಸಿಕ್ಕರೆ ಸಾಕು ಎಂದು ಕಾಯುತ್ತಿದ್ದವಳು ಈಗ ತಾವು ಏನೇ ಮಾಡಿದರೂ ಅವಳು ಇಲ್ಲಿಗೆ ಬರೋದಿಲ್ಲ ಎನ್ನುವ ಸತ್ಯ. ಇದರ ಜೊತೆಗೆ ತನ್ನ ಸಾಮ್ರಾಜ್ಯದಲ್ಲಿ ತಾನೇ ಕಿಂಗ್ ಅಂತ ಮೆರೆಯುತ್ತಿದ್ದ ದಿವಾಕರ್ ಅವರು ಕೂಡ ತನ್ನ ತಮ್ಮನ ಅಡಿಯಾಳಾಗಿ ಇರಲು ಯಾವುದೇ ಕಾರಣಕ್ಕೂ ಒಪ್ಪುತ್ತಿರಲಿಲ್ಲ. ಮರುದಿನದಿಂದ ಯಥಾಪ್ರಕಾರ ಆದವ್ ಮತ್ತೆ ಆಫೀಸ್ಗೆ ಬರಲು ಶುರು ಮಾಡಿದ್ದ. ಅದು ಕೂಡ ವಸುಂಧರಾ ಅವರ ಕಾರಣದಿಂದ. ಅಣ್ಣ ತಮ್ಮ ಎಲ್ಲರೂ ಒಟ್ಟಿಗೆ ಇರಬೇಕು ಎಂದು ಬಯಸುವ ಅವರಿಗೆ ಮೂವರಲ್ಲಿ ಯಾರೊಬ್ಬರನ್ನೂ ದೂರ ಮಾಡಿಕೊಳ್ಳಲು ಇಷ್ಟ ಇರಲಿಲ್ಲ. ಮುಂಚೆ ಸಾಮ್ರಾಟ್ ಎಲ್ಲರಿಂದ ದೂರ ಇದ್ದಾಗ ಹೇಗೆ ಅವನ ಜೊತೆ ನಿಂತಿದ್ದರೋ ಈಗಲೂ ಕೂಡ ಹಾಗೆಯೇ ದಿವಾಕರ್ ಜೊತೆ ನಿಲ್ಲುವ ನಿರ್ಧಾರ ಮಾಡಿದ್ದರು. ಆದವ್ ಕೂಡ ದಿವಾಕರ್ ಜೊತೆ ಯಾವುದೇ ರೀತಿಯ ಮನಸ್ತಾಪವನ್ನು ಇಟ್ಟುಕೊಳ್ಳದೆ ಮೊದಲಿನ ಹಾಗೆ ಇರುತ್ತಿದ್ದ. ಇತ್ತ ಕಡೆ ಮನೆಯವರೆಲ್ಲ ಹೋದ ಮೇಲೆ ಆರಾಧನಾಳ ಬಿಹೇವಿಯರೇ ಚೇಂಜ್ ಆಗಿತ್ತು. ಮನೆಯವರ ಭಯಕ್ಕೆ ಇದ್ದ ಅಲ್ಪ ಸ್ವಲ್ಪ ಸಂಸ್ಕಾರವನ್ನು ಕೂಡ ಬಿಟ್ಟು ತನ್ನ ಇಷ್ಟದ ಹಾಗೆ ಮನೆಯಲ್ಲಿ ಇರುತ್ತಿದ್ದಳು. ಫ್ರೆಂಡ್ಸು, ಪಾರ್ಟಿ, ಶಾಪಿಂಗ್ ಎಂದು ಹೊರಗಡೆ ಸುತ್ತಾಟ ಜಾಸ್ತಿಯಾಗಿತ್ತು. ಯಶ್ಗೆ ಕೂಡ ಸರಿಯಾಗಿ ಟೈಮ್ ಕೊಡುತ್ತಿರಲಿಲ್ಲ. ಅವನನ್ನು ನೋಡಿಕೊಳ್ಳೋಕೆ, ಅವನ ಕೆಲಸಗಳನ್ನು ಮಾಡೋಕೆ, ಓದಿಸೋಕೆ, ಹೋಮ್ವರ್ಕ್ ಮಾಡಿಸೋಕೆ, ಅವನ ಎಲ್ಲ ಕೆಲಸಗಳಿಗೂ ಕೆಲಸದವರನ್ನು ನೇಮಿಸಿದ್ದಳು.
ಆಗಾಗ ಮನೆಯವರನ್ನು ನೋಡಿಕೊಂಡು ಯಶ್ ಅವರೆಲ್ಲರನ್ನು ಕೇಳಿದರೆ ಅವನಿಗೆ ಬೈದು ಸುಮ್ಮನಾಗಿಸುತ್ತಿದ್ದಳು. ಇನ್ನು ದಿವಾಕರ್ ದಿನದ ಅರ್ಧದಷ್ಟು ಸಮಯ ಆಫೀಸ್ನಲ್ಲೇ ಕಳೆಯುತ್ತಿದ್ದರು. ಹಾಗಾಗಿ ಅವರು ಕೂಡ ಮಗನ ಕಡೆ ಅಷ್ಟಾಗಿ ಗಮನ ಕೊಡುತ್ತಿರಲಿಲ್ಲ. ಇದರ ಜೊತೆಗೆ ಎಲ್ಲವನ್ನೂ ಮನೆಯಿಂದ ಹೋಗುವ ಹಾಗೆ ಮಾಡಿದ ಆರಾಧನಾಳ ಜೊತೆ ಮಾತು ಕೂಡ ಬಿಟ್ಟು ಬಿಟ್ಟಿದ್ದರು. ಇಬ್ಬರೂ ಒಂದೇ ಮನೆಯಲ್ಲಿ ಇದ್ದರೂ ಕೂಡ ಮುಖಾಮುಖಿಯಾಗುವುದೇ ತೀರಾ ವಿರಳ. ದಿವಾಕರ್ ಮನೆಯಲ್ಲಿ ಇದ್ದಾಗ ಇವಳು ಹೊರಗೆ ಹೋಗಿರುತ್ತಿದ್ದಳು. ಇವಳು ಮನೆಯಲ್ಲಿ ಇದ್ದಾಗ ದಿವಾಕರ್ ಆಫೀಸ್ನಲ್ಲಿ ಇರುತ್ತಿದ್ದರು. ಒಟ್ಟಾರೆ ಹೇಳಬೇಕು ಎಂದರೆ ಇವರಿಬ್ಬರಿಂದ ಯಶ್ ಮನಸ್ಥಿತಿಯ ಮೇಲೆ ತುಂಬಾನೇ ಪರಿಣಾಮ ಬೀರುತ್ತಿತ್ತು. ಅಪ್ಪ ಅಮ್ಮನ ಪ್ರೀತಿಯಿಂದ ಕೂಡ ವಂಚಿತನಾಗಿ ಒಬ್ಬಂಟಿಯಾಗಿ ಬೆಳೆಯುತ್ತಿದ್ದ ಯಶ್. ಇತ್ತ ಕಡೆ ಸಾಮ್ರಾಟ್ ಹಾಗೂ ಸಿರಿಯ ಮದುವೆ ತಯಾರಿ ಭರ್ಜರಿಯಾಗಿ ನಡೆಯುತ್ತಿತ್ತು. ವಸುಂಧರಾ ಅವರು ಮದುವೆಗೆ ಪುರೋಹಿತರ ಬಳಿ ಒಳ್ಳೆ ದಿನ ಕೂಡ ಗೊತ್ತು ಮಾಡಿಕೊಂಡು ಬಂದಿದ್ದರು. ಇನ್ನೊಂದು ತಿಂಗಳಲ್ಲಿ ಮದುವೆ ಕೂಡ ನಡೆಯುವುದರಲ್ಲಿ ಇತ್ತು. ಈ ಬಾರಿ ಅದ್ದೂರಿಯಾಗಿ ಮದುವೆ ನಡೆಯಬೇಕು ಎಂದು ಮೊದಲೇ ನಿರ್ಧಾರ ಮಾಡಿದ್ದರಿಂದ ತನಗೆ ಇಂಡಸ್ಟ್ರಿಯಲ್ಲಿ ಪರಿಚಯವಿದ್ದ ಎಲ್ಲರನ್ನೂ ಕೂಡ ಮದುವೆಗೆ ಇನ್ವೈಟ್ ಮಾಡುತ್ತಿದ್ದ. ಲಗ್ನ ಪತ್ರಿಕೆಗಳು ಪ್ರಿಂಟ್ ಆಗಿದ್ದವು. ಐಷಾರಾಮಿ ಕಲ್ಯಾಣ ಮಂಟಪ ಕೂಡ ಬುಕ್ ಆಗಿತ್ತು. ಇಂಡಿಯಾದಲ್ಲಿನ ಫೇಮಸ್ ಫ್ಯಾಷನ್ ಡಿಸೈನರ್ ಅನ್ನು ಕರೆಸಿ ಮದುಮಕ್ಕಳಿಗೆ ಬೇಕಾದ ಬಟ್ಟೆಗಳನ್ನು ರೆಡಿ ಮಾಡಲು ಹೇಳಿಯಾಗಿತ್ತು. ಇನ್ನು ಯುನೀಕ್ ಆಗಿರುವ ಹೊಸ ಹೊಸ ಡಿಸೈನ್ಗಳ ಚಿನ್ನಾಭರಣಗಳನ್ನು ಕೂಡ ಮಾಡಲು ಹಾಕಿ ಬಂದಾಗಿತ್ತು. ಇನ್ನು ಊಟ, ತಿಂಡಿ, ಡೆಕೋರೇಷನ್, ಅತಿಥಿಗಳನ್ನು welcome ಮಾಡೋದು, ಮದುವೆಯ ದಿನದ ಪ್ರೋಗ್ರಾಂಗಳ ತಯಾರಿಯನ್ನು ಈವೆಂಟ್ ಮ್ಯಾನೇಜ್ಮೆಂಟ್ಗೆ ಒಪ್ಪಿಸಲಾಗಿತ್ತು. ಇದರ ಜೊತೆ ಜೊತೆಗೆ ಸಾಮ್ರಾಟ್ ಹಾಗೂ ಸಿರಿ ಇಬ್ಬರ ಕಪಲ್ ಡ್ಯಾನ್ಸ್ಗೆ ಪ್ರಾಕ್ಟೀಸ್ ಕೂಡ ನಡೆಯುತ್ತಿತ್ತು. ಒಟ್ಟಾರೆ ಹೇಳಬೇಕು ಎಂದರೆ ಮದುವೆಗೆ ಬೇಕಾದ ಎಲ್ಲ ತಯಾರಿಗಳು ಕೂಡ ನಡೆಯುತ್ತಿತ್ತು. ಅಂದು ಸಂಜೆ 6ರ ಸಮಯ. ಆಫೀಸ್ ಅವರ್ ಮುಗಿದಿದ್ದರಿಂದ ಎಲ್ಲರೂ ಮನೆಗೆ ಹೋಗುತ್ತಿದ್ದರು. ಆದವ್ ಕೂಡ ತನ್ನ ಕೆಲಸ ಮುಗಿಸಿ ಮನೆಗೆ ಹೋಗಲು ತನ್ನ ಚೇಂಬರ್ ಇಂದ ಹೊರಗೆ ಬಂದವನಿಗೆ ಜಾಹ್ನವಿ ಇನ್ನೂ ಕೂಡ ಏನೋ ಕೆಲಸ ಮಾಡುತ್ತಾ ಕುಳಿತಿರುವುದು ಕಾಣಿಸಿತು. ತನ್ನ ವಾಚ್ನಲ್ಲಿ ಟೈಮ್ ನೋಡಿದ. 6:10 ತೋರಿಸುತ್ತಿತ್ತು. ಇವರಿನ್ನೂ ಯಾಕೆ ಮನೆಗೆ ಹೋಗಿಲ್ಲ ಎಂದುಕೊಳ್ಳುತ್ತಾ ಬಂದವನು ಜಾಹ್ನವಿ ಎಂದು ಕೂಗಿದ.
ಆದರೆ ತನ್ನ ಕೆಲಸದಲ್ಲಿ ಪೂರ್ತಿಯಾಗಿ ಮುಳುಗಿ ಹೋಗಿದ್ದವಳಿಗೆ ಅವನು ಕೂಗಿದ್ದು ಕೇಳಿಸಲಿಲ್ಲ. ರೀ ಮಿಸ್! ಈ ಬಾರಿ ಸ್ವಲ್ಪ ಜೋರಾಗಿ ಕೂಗಿದ. ಆಗ ಎಚ್ಚರವಾದವಳಂತೆ ಎದ್ದು ನಿಂತವಳು ಸರ್? ಎಂದಳು. ಆಫೀಸ್ ಅವರ್ ಮುಗಿದರೂ ಇನ್ನೂ ಯಾಕೆ ಇಲ್ಲೇ ಇದ್ದೀರಾ, ಮನೆಗೆ ಹೋಗಲ್ವಾ? ಕೇಳಿದ. ಹಾಂ ಸರ್, ಹೋಗ್ತೀನಿ, ಇನ್ನೊಂದು 10 ನಿಮಿಷ ಎಂದು ಮತ್ತೆ ಕುಳಿತು ತನ್ನ ಕೆಲಸ ಮುಂದುವರಿಸಿದಳು. ಹೊರಗೆ ಆಗಲೇ ಮಳೆ ಬರುವ ಹಾಗೆ ಇದೆ. ಜೋರಾಗಿ ಮಳೆ ಬರೋದಕ್ಕೂ ಮೊದಲು ಹೋಗಿ ಮನೆ ಸೇರಿಕೊಳ್ಳಿ. ಉಳಿದ ಕೆಲಸ ಏನೇ ಇದ್ದರೂ ನಾಳೆ ಮಾಡಬಹುದು ಎಂದವನ ಮಾತಿನಲ್ಲಿ ಹುಡುಗಿ ಎನ್ನುವ ಕನಿಕರ ಇತ್ತು. ಇಲ್ಲ ಸರ್, ನಾಳೆ ಬೆಳಿಗ್ಗೆನೇ ಪ್ರೆಸೆಂಟೇಷನ್ ಕೊಡಬೇಕು, ಅದಕ್ಕೆ ಇನ್ನೊಂದರ್ಧ ಗಂಟೆಯ ಕೆಲಸ ಇದೆ ಅಷ್ಟೇ, ಮುಗಿಸಿ ಹೋಗ್ತೀನಿ ಎಂದು ಹೇಳಿ ತನ್ನ ಕೈಗಳನ್ನು ಚುರುಕುಗೊಳಿಸಿದಳು. ಅದಕ್ಕೆ ಹೇಳೋದು ಯಾವ ಕೆಲಸವನ್ನೇ ಆದರೂ ಕೂಡ ಒಂದೆರಡು ದಿನ ಬೇಗನೆ ಮಾಡಿ ರೆಡಿ ಇಟ್ಕೋಬೇಕು ಅಂತ. ಇಲ್ಲ ಅಂದರೆ ಹೀಗೆ ಲಾಸ್ಟ್ ಮೊಮೆಂಟ್ನಲ್ಲಿ ಕಷ್ಟಪಡಬೇಕಾಗುತ್ತೆ ಎಂದು ಹೇಳಿ ತಾನು ಒಂದು ಚೇರ್ ಎಳೆದುಕೊಂಡು ಕುಳಿತನು. ಪರವಾಗಿಲ್ಲ ಸರ್, ನೀವು ಹೊರಡಿ, ನಾನು ಕೆಲಸ ಮುಗಿಸಿ ಹೋಗ್ತೀನಿ ಎಂದಳು ಅವನು ಕೂಡ ಅಲ್ಲಿಯೇ ಕುಳಿತುಕೊಳ್ಳುತ್ತಿರುವುದನ್ನು ನೋಡಿ. It's okay, continue your work. ಆಫೀಸ್ನಲ್ಲಿ ಎಲ್ಲ ಲೇಡೀಸ್ ಸ್ಟಾಫ್ಸ್ ಕೂಡ ಮನೆಗೆ ಹೋಗಿದ್ದಾರೆ. ಹೀಗಿರುವಾಗ ನೀವೊಬ್ಬರೇ ಇಲ್ಲಿ ಇರೋದು ಸರಿಯಲ್ಲ ಎಂದು ಹೇಳಿದವನ ಮಾತು ಕೇಳಿ ಅವಳ ಮುಖದ ಮೇಲೆ ನಗು ಮೂಡಿತ್ತು. ಅದ್ಸರಿ, ಮನೆಗೆ ಹೇಗೆ ಹೋಗ್ತೀರಾ? ಕೇಳಿದ ಕೆಲಸ ಮಾಡುತ್ತಿದ್ದವಳ ಬಳಿ. ಮನೆಯಿಂದ ಡ್ರೈವರ್ ಬರ್ತಾರೆ ಕರ್ಕೊಂಡು ಹೋಗೋಕೆ ಎಂದು ಹೇಳಿದಾಗ ಸುಮ್ಮನಾದನು. ಸುಮಾರು ಅರ್ಧ ಮುಕ್ಕಾಲು ಗಂಟೆಯ ನಂತರ ಕೊನೆಗೂ ತನ್ನ ಕೆಲಸ ಮುಗಿಸಿದವಳು ಹಿಂದೆ ಚೇರಿಗೆ ಒರಗಿ ನಿಟ್ಟುಸಿರು ಬಿಟ್ಟಳು. ಡನ್? ಕೇಳಿದ. ಹಾಂ ಸರ್, ಆಯಿತು, ಇದನ್ನು ಪೆನ್ಡ್ರೈವ್ಗೆ ಸೇವ್ ಮಾಡಿದರೆ ಮುಗೀತು ಎಂದು ಹೇಳಿ ತಾನು ರೆಡಿ ಮಾಡಿರುವ ಪ್ರಾಜೆಕ್ಟ್ ವರ್ಕ್ ಅನ್ನು ಪೆನ್ಡ್ರೈವ್ಗೆ ಕಾಪಿ ಮಾಡಲು ಕೊಟ್ಟು ಕುಳಿತಿರುವ ವೇಳೆ ಅವಳ ಫೋನ್ ರಿಂಗ್ ಆಗಿತ್ತು. ಹಲೋ, ಹೇಳಿ ಪಪ್ಪ. ಜಾನು ಎಲ್ಲಿದ್ದೀಯಮ್ಮ? ಕೇಳಿದರು ಜಾಹ್ನವಿಯ ತಂದೆ. ಅದು ಸ್ವಲ್ಪ ಕೆಲಸ ಇತ್ತು ಅಂತ ಇನ್ನೂ ಆಫೀಸ್ನಲ್ಲೇ ಇದ್ದೆ, ಇನ್ನೊಂದು 5 ನಿಮಿಷ ಹೊರಡ್ತೀನಿ ಎಂದಳು. ಹೌದಾ, ಅದು ಡ್ರೈವರ್ ಈಗಷ್ಟೇ ಫೋನ್ ಮಾಡಿದ್ದ, ನಮ್ಮ ಕಾರ್ ಅರ್ಧ ರೋಡಿನಲ್ಲೇ ಕೆಟ್ಟು ನಿಂತಿದೆಯಂತೆ, ಅದಕ್ಕೆ ಇನ್ನೊಂದು ಸ್ವಲ್ಪ ಹೊತ್ತು ಅಲ್ಲೇ ಇರು, ನಾನೇ ಬಂದು ಪಿಕ್ ಮಾಡ್ತೀನಿ ಎಂದರು ಮಗಳ ಮೇಲಿನ ಕಾಳಜಿಯಿಂದ. ಮತ್ತೆ ನೀವಿಲ್ಲಿವರೆಗೂ ಬರೋದೇನು ಬೇಡ ಪಪ್ಪ, ನಾನೇ ಕ್ಯಾಬ್ ಬುಕ್ ಮಾಡ್ಕೊಂಡು ಬರ್ತೀನಿ ಬಿಡಿ ಎಂದಾಗ ಹುಷಾರಾಗಿ ಬರುವಂತೆ ಹೇಳಿ ಕಾಲ್ ಕಟ್ ಮಾಡಿದರು. ಏನಾಯಿತು? ಕೇಳಿದ. ಏನೂ ಇಲ್ಲ, ನಮ್ಮ ಕಾರ್ ಅರ್ಧ ರೋಡಿನಲ್ಲೇ ಕೆಟ್ಟು ನಿಂತಿದೆಯಂತೆ, ಅದಕ್ಕೆ ಟೆನ್ಷನ್ನಲ್ಲಿ ಪಪ್ಪ ಕಾಲ್ ಮಾಡಿದ್ರು, ಕ್ಯಾಬ್ ಬುಕ್ ಮಾಡ್ಕೊಂಡು ಬರ್ತೀನಿ ಅಂದೆ ಎಂದು ಹೇಳಿದಾಗ ಒಮ್ಮೆ ಅವಳ ಕಡೆ ದಿಟ್ಟಿಸಿ ನೋಡಿದ.
ವೈಟ್ ಕಲರ್ನ ಶಾರ್ಟ್ಗೆ ಮಂಡಿವರೆಗೂ ಬರುವ ಬ್ಲ್ಯಾಕ್ ಕಲರ್ನ ಸ್ಕರ್ಟ್ ಹಾಕಿದ್ದಳು. ಈ ಹುಡುಗಿಗೆ ಮೈತುಂಬ ಬಟ್ಟೆ ಹಾಕಿ ಅಭ್ಯಾಸನೇ ಇಲ್ಲ ಅನ್ನಿಸುತ್ತೆ. ಹೊರಗೆ ಜೋರು ಜೋರು ಮಳೆ ಬೇರೆ ಸ್ಟಾರ್ಟ್ ಆಗಿದೆ. ಈ ಅವತಾರದಲ್ಲಿ ಕ್ಯಾಬ್ನಲ್ಲಿ ಒಬ್ಬಳೇ ಹೋಗ್ತಾಳಂತೆ ಎಂದು ತನ್ನಲ್ಲೇ ಹೇಳಿಕೊಂಡವನು, "Okay come, I will drop you" ಎಂದು ಎದ್ದು ನಿಂತನು. ಪರವಾಗಿಲ್ಲ ಸರ್, ನಿಮ್ಮನೆಗೂ ನಮ್ಮನೆಗೂ ತುಂಬ ದೂರ ಇದೆ, ನಾನು ಕ್ಯಾಬ್ನಲ್ಲೇ ಹೋಗ್ತೀನಿ ಎಂದಳು. ಹೊರಗಡೆ ಜೋರು ಮಳೆ ಬರ್ತಾ ಇದೆ ಕಣ್ರೀ, ಈ ಮಳೆಯಲ್ಲಿ ಯಾವ ಕ್ಯಾಬ್ ಸಿಗುತ್ತೆ ನಿಮಗೆ? ಸುಮ್ಮನೆ ಬನ್ನಿ ಡ್ರಾಪ್ ಮಾಡಿ ಹೋಗ್ತೀನಿ ಎಂದು ಹೇಳಿದಾಗ ಅವನು ಹೇಳಿದ್ದು ಅವಳಿಗೂ ಸರಿ ಎನಿಸಿ ಎಲ್ಲವನ್ನೂ ನೀಟಾಗಿ ಎತ್ತಿಟ್ಟು ಅವನ ಜೊತೆ ಹೊರಟಳು. ಮುಂದುವರೆಯುವುದು.